ಕರ್ನಾಟಕ ಹಾಲು ಮಹಾಮಂಡಳಿಯು ಕಳೆದ ಐದು ದಶಕಗಳಿಂದ ನಂದಿನಿ ಬ್ರ್ಯಾಂಡ್ನಲ್ಲಿ ರಾಜ್ಯ ಮತ್ತು ಹೊರರಾಜ್ಯದ ಗ್ರಾಹಕರನ್ನ ಸೆಳೀತಾ ಇದೆ. ಗ್ರಾಹಕರಿಗೆ ಕೈಗೆಟುಕುವ ಬೆಲೆಯಲ್ಲಿ ಪರಿಶುದ್ಧ ಮತ್ತು ರುಚಿಕರವಾದ ಹಾಲು, ಹಾಲು ಉತ್ಪನ್ನಗಳನ್ನು ಒದಗಿಸ್ತಾ ಇದೆ. ಸದ್ಯ ಗ್ರಾಹಕರನ್ನ ಸೆಳೆಯೋಕೆ ಮತ್ತೊಂದು ದಾಪುಗಾಲನ್ನ ನಂದಿನಿ ಸಂಸ್ಥೆ ಇಟ್ಟಿದೆ. ದೀಪಾವಳಿ ಹಬ್ಬದ ಅಂಗವಾಗಿ ಸಕ್ಕರೆ ರಹಿತ ಸಿಹಿಯನ್ನ ಮಾರುಕಟ್ಟೆಗೆ ಬಿಡುಗಡೆ ಮಾಡಲು ಸಿದ್ಧವಾಗಿದೆ. ಅದರಂತೆ ಸಕ್ಕರೆ ರಹಿತ ಗುಲಾಬ್ ಜಾಮೂನ್, ಸಕ್ಕರೆ ರಹಿತ ಪೇಡ, ಬೆಲ್ಲದ ಓಟ್ ಹಾಗೆ ನಟ್ಸ್ ಬರ್ಫಿಯನ್ನ ಬಿಡುಗಡೆ ಮಾಡಲು ತಯಾರಾಗಿದೆ. ಇಂದು ಎಲ್ಲ ಸಿಹಿ ತಿನಿಸುಗಳನ್ನು ಪಶುಸಂಗೋಪನಾ ಮತ್ತು ರೇಷ್ಮೆ ಸಚಿವರಾದ ಕೆ ವೆಂಕಟೇಶ್ ಅವರು ಸಾಂಕೇತಿಕವಾಗಿ ಬಿಡುಗಡೆ ಮಾಡಿದರು. ಸದರಿ ಸಂದರ್ಭದಲ್ಲಿ ಕರ್ನಾಟಕ ಹಾಲು ಮಹಾಮಂಡಳಿಯ ಆಡಳಿತಾಧಿಕಾರಿಗಳಾದಂತಹ ಟಿ ಎಚ್ ಎಂ ಕುಮಾರ್ ಹಾಗೆ ವ್ಯವಸ್ಥಾಪಕ ನಿರ್ದೇಶಕರಾದ ಬಿ ಶಿವಸ್ವಾಮಿ ಹಾಜರಿದ್ದರು. ಇನ್ನು ಐನೂರು ಗ್ರಾಂ ಸಕ್ಕರೆ ರಹಿತ ಖೋವಾ ಗುಲಾಬ್ ಜಾಮೂನ್ ದರ ಇನ್ನೂರ ಇಪ್ಪತ್ತು ರೂಪಾಯಿ ಆಗಿದ್ರೆ, ಐನೂರು ಗ್ರಾಂನ ಪೇಡ ದರ ನೂರ ಎಪ್ಪತ್ತು ರೂಪಾಯಿ ಆಗಿದೆ. ಇನ್ನೂರು ಗ್ರಾಂ ಬೆಲ್ಲದ ಓಟ್ಸ್ ಹಾಗೆ ನಟ್ಸ್ ಬರ್ಫಿ ಬೆಲೆ ನೂರ ಎಪ್ಪತ್ತು ರೂಪಾಯಿ ಆಗಿದೆ.
ನಮ್ಮ ಕೆ ಎಂ ಎಫ್ ವತಿಯಿಂದ ನಂದಿನಿ ಬ್ರ್ಯಾಂಡ್ನ ಹೊಸ ಸಿಹಿ ತಿಂಡಿಗಳನ್ನು ನಾವು ದೀಪಾವಳಿ ಹಬ್ಬದ ಪ್ರಯುಕ್ತ ರಿಲೀಸ್ ಮಾಡ್ತಾ ಇದ್ದೀವಿ. ಈ ದಿನ ಇವತ್ತು ನಾಲ್ಕು ಮೂರು ಹೊಸ ಉತ್ಪನ್ನಗಳನ್ನು ಹೊಸದಾಗಿ ಪ್ರಾರಂಭ ಮಾಡಿದ್ದಾರೆ. ಮಧುಮೇಹಿಗಳಿಗೆ ಉಪಯೋಗ ಆಗ್ತಕ್ಕಂಥ ಪದಾರ್ಥಗಳನ್ನು ಪ್ರಾರಂಭ ಮಾಡಬೇಕು ಅಂತೇಳಿ ಸಕ್ಕರೆ ರಹಿತ, ನೋ ಆ್ಯಡೆಡ್ ಶುಗರ್, ಈ ಮೂರು ಹೊಸ ಪ್ರಾಡಕ್ಟ್ಗಳನ್ನ ಇವತ್ತು ರಿಲೀಸ್ ಮಾಡ್ತಾ ಇದ್ದೀವಿ. ಅದರಲ್ಲಿ ಒಂದು ನಂದಿನಿ ಖೋವಾ ಗುಲಾಬ್ ಜಾಮೂನ್ ಅಂತ, ಖೋವಾ ಗುಲಾಬ್ ಜಾಮೂನ್ ಅಂತೇಳಿ ಅದು ಒಂದು. ಮತ್ತೊಂದು ನಂದಿನ ನಂದಿನಿ ಹಾಲಿನ ಹಾಲಿನ ಪೇಡ ಒಂದು. ಮತ್ತೆ ಮತ್ತೊಂದು ನಂದಿನಿ ಬೆಲ್ಲದ ಓಟ್ಸ್ ಅಂಡ್ ನಟ್ಸ್, ಇದನ್ನು ಸಹ ನಾವು ಇವತ್ತು ಬೆಲ್ಲದಲ್ಲಿ ಮಾಡಿರ್ತಕ್ಕಂಥ ಪದಾರ್ಥವನ್ನು ಸಹ ಇವತ್ತು ನಾವು ಜನರಿಗೆ ಸಮರ್ಪಿಸ್ತಾ ಇದ್ದೀವಿ. ಈ ದಿನ ನಮ್ಮ ಕೆ ಎಂ ಎಫ್ ವತಿಯಿಂದ ನಂದಿನಿ ಬ್ರ್ಯಾಂಡ್ನ ಹೊಸ ಸಿಹಿ ತಿಂಡಿಗಳನ್ನು ನಾವು ದೀಪಾವಳಿ ಹಬ್ಬದ ಪ್ರಯುಕ್ತ.
ನೋಡಿ, ಈಗಾಗಲೇ ನಂದಿನಿ ಬ್ರ್ಯಾಂಡ್ ರಾಜ್ಯ ಹಾಗೆ ಹೊರ ರಾಜ್ಯದಲ್ಲಿ ಸಿಕ್ಕಾಪಟ್ಟೆ ಆಕರ್ಷಣೆ ಮಾಡ್ತಾ ಇದೆ ಗ್ರಾಹಕರನ್ನ. ಅದರಲ್ಲೂ ಈ ಸಕ್ಕರೆ ಕಾಯಿಲೆ ಇರುವಂಥವ್ರಿಗೆ ಒಂದು ರೀತಿ ಖುಷಿ ಕೊಡುವಂಥ ವಿಚಾರ ಅಂತ ಹೇಳ್ಬೋದು. ಯಾಕಂತ ಹೇಳಿದ್ರೆ ಅವ್ರಿಗೆ ಪಾಪ ಸಿಹಿ ತಿನ್ನೋಕ್ಕಾಗ್ತಾ ಇರೋದಿಲ್ಲ. ಈಗ ನೋಡಿ, ದೀಪಾವಳಿ ಹಬ್ಬಕ್ಕೆ ನಂದಿನಿಯಿಂದ ಭರ್ಜರಿ ಗಿಫ್ಟನ್ನು ಈಗ ಬಿಡುಗಡೆ ಮಾಡಲಾಗ್ತಾ ಇದೆ. ಸಕ್ಕರೆ ರಹಿತ ಶುಗರ್ಲೆಸ್ ಬಿಡುಗಡೆ ಮಾಡೋಕೆಲ್ಲ ಪ್ಲ್ಯಾನನ್ನು ಮಾಡ್ಕೊಂಡಿದ್ದಾರೆ. ಸಕ್ಕರೆ ಗುಲಾಬ್ ಜಾಮೂನ್ ಕೂಡ ನೀವು ಸವಿಬಹುದು, ಸಕ್ಕರೆ ಶುಗರ್ಲೆಸ್ ಪೇಡ ತಿನ್ಬೋದು, ಬೆಲ್ಲದ ಓಟ್ಗಳು ಹಾಗೆ ನಟ್ಸ್ ಬರ್ಫಿಯನ್ನು ಕೂಡ ಇನ್ಮೇಲೆ ಗ್ರಾಹಕರು ತಿನ್ಬೋದು. ಎಲ್ಲ ಸಿಹಿ ತಿನಿಸುಗಳನ್ನು ಪಶುಸಂಗೋಪನಾ ಮತ್ತು ರೇಷ್ಮೆ ಸಚಿವ ಕೆ ವೆಂಕಟೇಶ್ ಅವರು ಸಾಂಕೇತಿಕವಾಗಿ ಬಿಡುಗಡೆ ಮಾಡಿದರು.
ಇನ್ನು ಬಹಳ ಕುತೂಹಲ ಅಂತ ಹೇಳಿದ್ರೆ ಕೇವಲ ಶುಗರ್ ಅಷ್ಟೇ ಅಲ್ಲ, ಶುಗರ್ಲೆಸ್ ಕೂಡ ನೀವು ಅದರ ಸವಿಯನ್ನು ಸವಿಯಬಹುದು ಅನ್ನುವಂತಹ ಒಂದು ಉಪಯುಕ್ತವಾದಂಥ ಕೆಲವೊಂದಿಷ್ಟು ಮಾಹಿತಿಗಳನ್ನು ಕೊಟ್ಟಿದ್ದಾರೆ. ಮತ್ತು ರೇಟ್ ಕೂಡ ಅಷ್ಟೇ ಕೈಗೆಟುಕುವ ದರದಲ್ಲಿ ತಿನ್ನಬಹುದು. ಐನೂರು ಗ್ರಾಂ ಸಕ್ಕರೆ ರಹಿತ ಖೋವಾ ಗುಲಾಬ್ ಜಾಮೂನ್ ಅಂದರೆ ಅರ್ಧ ಕೆ ಜಿ ಇನ್ನೂರ ಇಪ್ಪತ್ತು ರೂಪಾಯಿಗೆ ನೀವು ತೆಗೆದುಕೊಳ್ಬಹುದು. ಹಾಗೆ ಐನೂರು ಗ್ರಾಮ್ನ ಪೇಡ ದರ ಏನಿದೆ ನೂರ ಎಪ್ಪತ್ತು ರೂಪಾಯಿ. ಇನ್ನೂರು ಗ್ರಾಮ್ ಬೆಲ್ಲದ ಓಟ್ಸ್ ಹಾಗೆ ನಟ್ಸ್ ಕೂಡ ನೀವು ನೂರ ಎಪ್ಪತ್ತು ರೂಪಾಯಿಗೆ, ಅಂದರೆ ಬರ್ಫಿ ಸಹಿತವಾಗಿ ನೂರ ಎಪ್ಪತ್ತು ರೂಪಾಯಿಗೆ ತೆಗೆದುಕೊಂಡು ಅದನ್ನು ಸವಿಯಬಹುದಾಗಿದೆ.